ಎಲ್ಲರಿಗೂ ಜೈ ಭೀಮ್. ಇವತ್ತಿನ ದಿವಸ ಏನು ಮಾರಿಕುಪ್ಪಂ ಗ್ರಾಮ ಪಂಚಾಯತಲ್ಲಿ ಎಪ್ಪತ್ತೈದನೇ ಸಂವಿಧಾನ ಜಾಥಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲರಿಗೂ ಜೈ ಭೀಮ್ ವಂದನೆಗಳು, ಮತ್ತೆ ಮುಂಭಾಗದಲ್ಲಿ ಇರುವಂತ ತಮ್ಮೆಲ್ಲರಿಗೂ ಜೈ ಭೀಮ್ ವಂದನೆಗಳು ಹೇಳುತ್ತಾ, ನಾವು ಸುಮಾರು ಎಪ್ಪತ್ತೈದು ವರ್ಷಗಳಾಯ್ತು ಈ ಸಂವಿಧಾನವನ್ನು ರಚನೆ ಮಾಡಿ, ಆದ್ರೂ ಕೂಡ ಜನರಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ತುಂಬಾ ಜನರಿಗೆ ಇಲ್ಲ. ಯಾಕಪ್ಪ ಸಂವಿಧಾನ ಬಂತು, ಏನಕ್ಕೆ ಬಂತು, ಇದ್ರ ಬಗ್ಗೆ ನಾವು ತಿಳ್ಕೊಂಡು ಯಾವ ತರ ನಾವು ಮುಂದೆ ಹೋಗ್ಬೇಕು. ಮುಖ್ಯವಾಗಿ ಹೇಳ್ಬೇಕಂದ್ರೆ ಮಹಿಳೆಯರು ಇವತ್ತಿನ ದಿವಸ ಏನ್ ನಮ್ಮ ಮ- ಮುಂದೆ ಇರುವಂತ ನಮ್ಮ ತಾಯಂದ್ರು ಏನಿದಾರೋ, ಇವತ್ತು ಧೈರ್ಯವಾಗಿ ತಾವು ಮತ ಚಲಾಯಿಸ್ತೀರಂದ್ರೆ ಅದು ಬಾಬಾ ಸಾಹೇಬ್ ಅವರು ಕೊಟ್ಟಂತ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಮತದಾನ ಇಲ್ಲ ಅಂದ್ರೆ ಯಾವೊಬ್ಬ ರಾಜಕೀಯ ವ್ಯಕ್ತಿಗಳು ಆಗ್ಲಿ ತಮ್ಮ ಮನೆ ಹತ್ರ ಯಾರು ಬರ್ತಾ ಇರ್ಲಿಲ್ಲ. ಇವತ್ತಿನ ದಿವಸ ಅಕ್ಕ ಎಲ್ಲಿದೆ ಅಕ್ಕ, ಅಮ್ಮ ಬಾಮ್ಮ ಅಂತ ತಮ್ಮ ಮನೆ ಹತ್ರ ಯಾರಾದ್ರೂ ಬಂದು ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾರೆ ಅಂದ್ರೆ ಅದು ನಿಮ್ಗೆ ಕೊಟ್ಟಂತ ಒಂದು ಮತದಾನದ ಪವರ್. ಆ ಪವರ್ ಇಂದಾನೆ ಇವತ್ತು ಹೆಣ್ಣು ಗಂಡು ಭೇದವಿಲ್ದಿರ ತಾವೆಲ್ಲ ರೋಜಾರೋಷವಾಗಿ ಈ ದೇಶದಲ್ಲಿ ಬಾಳೋಕೆ ಆಗ್ತಾ ಇದೆ. ಏನ್ ಈ ಭಾರತ ದೇಶದಲ್ಲಿ ಎಪ್ಪತ್ತೊಂಬತ್ತು ಕೋಟಿ ಮಹಿಳೆಯರು ಇದ್ದಾರೋ, ಈ ಮಹಿಳೆಯರಿಗೆಲ್ಲರಿಗೂ ಸಮನಾದ ಹಕ್ಕು, ಸಮನಾದ ಬಾಳು ಇದೆಲ್ಲಾನು. ಯಾರಾದ್ರೂ ಗ- ಗಂಡಸರೇ ಆಗ್ಲಿ ಯಾರೇ ಆಗ್ಲಿ ತಮ್ಮ ಮೇಲೆ ಒಂದು ಜಗಳಕ್ಕೆ ಬಂದಾಗ ತಾವು ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಮುಖ್ಯವಾಗಿ ಮಹಿಳೆಯರಿಗೆ ಒಂದು ಪ್ರಾಮುಖ್ಯತೆಯನ್ನು ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮಹಿಳೆಯರು ಈ ದೇಶದಲ್ಲಿ ಎಲ್ಲರಿಗಿಂತನೂ ಅಭಿವೃದ್ಧಿ ಆಗ್ಬೇಕು, ಎಲ್ಲರೂ ಸಮವಾಗಿರ್ಬೇಕಂತ ಬಾಬಾ ಸಾಹೇಬ್ರ ಕನಸು. ಈಗಾಗಲೇ ಈ ಸಂವಿಧಾನ ಬಗ್ಗೆ ಕೂಲಂಕುಷವಾಗಿ ಕ್ಲೀನ್ ಆಗಿ ಎಲ್ಲ ಆ, ನಮ್ಮ ವೇದಿಕೆ ಮೇಲೆ ಇದ್ದವರೆಲ್ಲ ನೀಟಾಗಿ ಹೇಳಿದ್ದಾರೆ. ಆ, ಈ ಒಂದು ಅವಕಾಶ ಕೊಟ್ಟಂತ ಎಲ್ಲರಿಗೂ ಜೈ ಭೀಮ್.
ದಿನಾಚರಣೆ ಅಂಗವಾಗಿ ಆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಥವನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿಗೆ ತಲುಪಿ ಪ್ರತಿ ಗ್ರಾಮ ಪಂಚಾಯತಿಯ ಹಳ್ಳಿಗಳಲ್ಲಿ ಸಂವಿಧಾನ ಕುರಿತು ಆ, ಜಾಗೃತಿ ಮೂಡಿಸುವುದು ಮತ್ತು ಸಂವಿಧಾನ ಯಾವ ರೀತಿ ಬಂತು ಅಂತ ಹೇಳೋದಕ್ಕೆ ಮತ್ತು ಶಿಕ್ಷಣ ಶಿಕ್ಷಣ ಇಲಾಖೆಯವರು ಮತ್ತು ಮಕ್ಕಳು ಎಲ್ಲರೂ ಬಂದು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಮಾರಿಕುಪ್ಪ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಆ, ಈ ವೇದಿಕೆ ಮೇಲೆ ಆಗಿರ್ತಕ್ಕಂಥ ನಮ್ಮ ಗಣ್ಯರು ಮತ್ತು ಈ ಮುಂಭಾಗದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆಯರು.
ಸವಿತಾ ಮಹಾರಾಜ್ ಸ್ವಾಮೀಜಿಗೆ, ಸವಿತಾ ಮಹಾರಾಜ್ ಸ್ವಾಮೀಜಿಗೆ, ಸವಿತಾ ಮಹಾರಾಜ್, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ.
ಆರನೇ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ ಕೆ ಜಿ ಎಫ್ ತಾಲೂಕಲ್ಲಿ. ವಿಜೃಂಭಣೆಯಿಂದ ಕೆ ಜಿ ಎಫ್ ಅಲ್ಲಿ ಆಚರಿಸಬೇಕು ಅಂದ್ಕೊಂಡು ಕಾರಣಾಂತರಗಳಿಂದ ಎಲ್ಲ ನಮ್ಮ ಸಮುದಾಯದವರು ಜಾಸ್ತಿ ಬೇತ್ಮಂಗಲದ ಲಿಮಿಟ್ಸ್ ಅಲ್ಲಿ ಇರೋದ್ರಿಂದ ಇಲ್ಲಿ ಆಚರಿಸ್ತಾ ಇದ್ದೀವಿ ಸರ್.
ಸರ್, ಸವಿತಾ ಸಮಾಜದ ಬಗ್ಗೆ, ಈ ಒಂದು ಇದರ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್? ಸರ್.
ಏನಿಲ್ಲ ಸರ್, ಸತತ ಇದಕ್ಕೊಂದು ಇತಿಹಾಸ ಇದೆ ಬೇತ್ಮಂಗಲಕ್ಕೆ. ನಮ್ಮ ತಂದೆಯವರು ಟಿ ಆರ್ ಗಂಗಾಧರಮ್ಮ ಅಂತ, ಅವರು ನಾದಸ್ವರ ವಿದ್ವಾಂಸರಾಗಿದ್ದಂಥವ್ರು, ಕಲಾವಿದರು.
ಹೆಸರಾಂತ ಕಲಾವಿದರು.
ಈ ಸೌತ್ ಇಂಡಿಯಾದಲ್ಲೇ ಫೇಮಸ್ ಆಗಿದ್ದಂಥವ್ರು ಅವರು.
ಮೂರ್ ಸ್ಟೇಟ್ಗೆ.
ಅವ್ರ ಮಾರ್ಗದರ್ಶನ ಮೊದಲದಿಂದ ಸವಿತಾ ಸಮಾಜದ ಏನೇ ಒಂದು ಕಾರ್ಯಕ್ರಮ ಅಂದ್ರೆ ಬೇತ್ಮಂಗಲಕ್ಕೆ ಹೆಸರುವಾಸಿ. ಅದರಿಂದ ಇಲ್ಲೇ ಮಾಡೋಣ ಅಂತ ಡಿಸೈಡ್ ಮಾಡಿ ನಮ್ಮ ಸವಿತಾ ಮಹರ್ಷಿಗಳು ಸಾವಿರಾರು ವರ್ಷಗಳಿಂದ ಏನು ಅವರು ಜನ್ಮ ತಾಳಿ ಇದನ್ನ ಒಂದು ಕುಲವೃತ್ತಿ ಅನ್ನೋದಕ್ಕಿಂತ ಇದನ್ನ ಏನಂತೀವಿ ಮೆಡಿಸನ್ ಟ್ರೀಟ್ಮೆಂಟ್ ತರ ಮಾಡಿದಂಥವ್ರು. ಶಿವನಿಗೆ ಕ್ಷೌರ ಮಾಡಿ ಆ ದಿನಗಳಲ್ಲಿ ಶಿವನಿಗೆ ಗಡ್ಡ ಬೆಳೆದಿರುತ್ತೆ. ಪಾರ್ವತಿ ದೇವಿ ಆಗ ಶಿವನ್ನ ಏನ್ ಈ ತರ ನಿಮಗೆ ಗಡ್ಡ ಬೆಳ್ಕೊಂಡಿದೆ ಅಂದ್ರೆ ಅವರು ಒಬ್ಬ ಮನುಷ್ಯನ ಸೃಷ್ಟಿ ಮಾಡ್ತಾರೆ. ಅವ್ರು ಇದರಿಂದ ಆ ಸೃಷ್ಟಿ ಆದಂತ ಮಹಾನ್ ಪುರುಷನೇ, ಮೂಲ ಪುರುಷನೇ ನಮ್ಮ ಸವಿತಾ ಮಹರ್ಷಿ. ಅವರು ಅವತ್ತಿನ ದಿನಗಳಲ್ಲಿ ಶಿವನಿಗೆ ಕ್ಷೌರ ಮಾಡಿ ಅದನ್ನ ಆ ಕಾಲದಲ್ಲಿ ಅದನ್ನ ಕ್ಷೌರಿಕ ವೃತ್ತಿ ಅನ್ನೋದಕ್ಕಿಂತ ಅದಕ್ಕೆ ಏನಂತೀವಿ ನಾವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂತಿದ್ವಿ. ಈಗ ಕಾಲ ಬದಲಾದಂಗೆ ಈಗ ಅದಕ್ಕೆ ಕ್ಷೌರವೃತ್ತಿ ವೃತ್ತಿಯಾಗಿದೆ. ಅವರ ಅನು ಅವರು ವಂಶಸ್ಥರಾದಂತ ನಾವು ಇವತ್ತು ಅವ್ರ ಹೆಸರಲ್ಲಿ ಸವಿತಾ ಮಹರ್ಷಿ ಜಯಂತಿ ಆಚರಿಸ್ತೀವಿ. ಯಾವುದೇ ಸರ್ಕಾರ ಬರ್ಲಿ, ನಮಗೆ ಏನ್ ಅಂತ ಹೇಳ್ಕೊಳ್ಳೋ ಅಂತ ಸೌಲಭ್ಯಗಳು ಇದುವರೆಗೂ ಕೊಟ್ಟಿಲ್ಲ. ಯಾಕಂದ್ರೆ ನಮ್ದು ಸಣ್ಣ ಸಮುದಾಯ, ನಾವೆಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ನಾವು ಕೆ ಎಲೆ ಮರೆ ಕಾಯಿ ಇದ್ದಂಗೆ, ನಾವು ಮುಖ್ಯವಾಹಿನಿಯಲ್ಲೆಲ್ಲೂ ಕಾಣಿಸ್ಕೊಳ್ಳಲ್ಲ. ಎಲ್ಲೋ ಒಂದು ಅರ್ಥ ನನ್ನಂಥವ್ರು ಯಾರೋ ಒಬ್ರು ಮುಂದಕ್ಕೆ ಬರ್ಬೋದು. ನಮ್ಮಲ್ಲಿ ಇಲ್ಲಿ ಒಂದು ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಜನ ವೋಟರ್ಸ್ ಇದೀವಿ ನಾವು. ಆದ್ರೂ ನಮ್ಮಲ್ಲಿ ಯಾರು ಹೆಚ್ಚಿಗೆ ಕಾಣಿಸ್ಕೊಳ್ಳಲ್ಲ. ಸರ್ಕಾರದಿಂದ ನಾವು ಇನ್ನು ಹೆಚ್ಚಿನ ನಿರೀಕ್ಷೆ ಬಯಸ್ತಾ ಸರ್ ಕೇಳ್ತಾ ಇದೀವಿ
ಸರ್, ಅದೇ ನಿಮ್ಮ ತಳಮಟ್ಟದ ಈ ಸಮುದಾಯಕ್ಕೆ ನೀವು ಏನ್ ಮಾಡಬೇಕು ಅಂತ ನೀವು ಸರ್ಕಾರಕ್ಕೆ, ಶಾಸಕರಿಗೆ, ಸಂಸದರಿಗೆ, ಈ ಜನಪ್ರತಿನಿಧಿಗಳಿಗೆ ಏನ್ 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 ಬೇಡಿಕೆ ಇಡ್ತೀರಾ?
ಸರ್. ನಮ್ಮನ್ನ ಪಿ ಸಿ ಎಂ ಎ ಅಲ್ಲಿ ಸೇರಿಸಿದ್ದಾರೆ sir. P C M A ಆ P C M A L ನಮ್ಮನ್ನ ಸೇರಿಸಿರೋದಕ್ಕೆ ಬೇಕಾದಷ್ಟು ಜಾತಿಗಳಿದೆ, ದೊಡ್ಡ ದೊಡ್ಡ ಜಾತಿಗಳೆಲ್ಲ ಅದರಲ್ಲಿ ಇದಾವೆ.
ಎಲ್ಲ ಕ್ಯಾಸ್ಟ್ಗಳೇ ಇದೆ ಅದು.
ಅದರಿಂದ ನಮಗೆ ರಿಸರ್ವೇಶನ್ ಬೇಕು ಅಂತ ಕೇಳೋದಕ್ಕೆ ಇಷ್ಟಪಡ್ತೀವಿ. ಈಗ ಅಟ್ರಾಸಿಟಿ ಅನ್ನೋದು ಏನು ಕೊಟ್ಟಿದ್ದಾರೆ, ಅದು ಆಕ್ಚುಲ್ ಆಗಿ ನಮ್ಮ ಸಮುದಾಯಕ್ಕೆ ಬೇಕೇ ಬೇಕು. ತಮಗೂ ಗೊತ್ತು, ತಾವೆಲ್ಲಾದ್ರೂ ಹೋಗಿ ಕೇಳಿ, ಇವಾಗ ಯಾವುದೋ ಒಂದು ಪದ ಬಂದಾಗ ನಮ್ಮ ಜಾತಿ ಪದ ಬಳಸ್ತಾರೆ. ಆಕ್ಚುಲ್ ಆಗಿ ಅಟ್ರಾಸಿಟಿ ಅನ್ನೋದನ್ನ ಈಗೇನು ಆ ದಲಿತ ವರ್ಗಕ್ಕೆ ಆ ಏನು ಕೊಟ್ಟಿದಾರೋ ಅದರಲ್ಲಿ ನಮ್ಮನ್ನು ಸೇರಿಸ್ಬೇಕು ಅಂತ ಈ ಸಮಯದಲ್ಲಿ ನಾನು ಆಗ್ರಹ ಪಡಿಸ್ತೀನಿ, ವಿನಂತಿನೂ ಮಾಡ್ತೀನಿ ಸರ್ಕಾರಕ್ಕೆ.
ನ್ಯಾಯ
ಸರ್, ಮುಖ್ಯ ಕಾರಣ ಸವಿತಾ ಮಹರ್ಷಿ ಜಯಂತಿಗಳಲ್ಲಿ ಮುಖ್ಯ ಕಾರಣ ಮಾಡೋಕ್ ಕಾರಣ ನಾವು ಇನ್ನೂ ಗ್ರ್ಯಾಂಡ್ ಆಗಿ ಕೆ ಜಿ ಎಫ್ ಅಲ್ಲಿ ತಾಲೂಕಿನಲ್ಲಿ ಮಾಡ್ತಿದ್ದೀವಿ. ಇದು ಬೇತಮಂಗಲ ಬೇತಮಂಗಲ ಅಂತ ಹೇಳಿ ಹಳೆ ಹೆಸರಿತ್ತು. ಇದೇ ಜಾಗದಲ್ಲಿ ನಮ್ಮ ಗುರುಗಳು ಸುಮಾರು ಅರವತ್ತು ವರ್ಷ ವರ್ಷಗಳ ಹಿಂದೆ ಸುಮಾರು ಸಾವಿರಾರು ಶಿಷ್ಯನ ತಯಾರು ಮಾಡಿ ಪಿ ಆರ್ ಗಂಗಾಧರನವರು ನಮ್ಮ ಗುರುಗಳು. ಹಾಗಾಗಿ ಅದನ್ನೇ ನಂಬಿಕೊಂಡು ನಮ್ಮ ರಮೇಶ್ ಅಣ್ಣ ಅವರು, ನಾವು ಇಂಥ ಸಾವಿರಾರು ಜನ ಶಿಷ್ಯರು ಅವ್ರ ಮುಖಾಂತರ ಈ ಜಾಗದಲ್ಲಿ ಅವರ ಸ್ಮರಣಾರ್ಥವಾಗಿ ಈ ಒಂದು ಮಹರ್ಷಿ ಜಯಂತಿಯನ್ನ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾವೆಲ್ಲ ಸೇರ್ಕೊಂಡು ಗುಂಪಾಗಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇದನ್ನ ನಮಗಾಗಿ ಇಲ್ಲಿ ಒಂದು ಜಾಗನ ಅಲರ್ಟ್ ಮಾಡಬೇಕು ಅಂತ ಸುಮಾರು ವರ್ಷಗಳ ಹಿಂದೆ ನಾವು ಅದನ್ನ ಡಿಮ್ಯಾಂಡ್ ಮಾಡಿದ್ವಿ. ಆ ಸರ್ಕಾರ ಯಾವುದೋ ಒಂದು ಜಾಗ ತೋರಿಸಿತ್ತು, ಆದ್ರೂ ಅದನ್ನ ಇವಾಗ ಹೋಗಿ ಕೇಳ್ತಾ ಇದ್ರೆ ಅದು ನೀವು ಆಗ್ತಾ ಇಲ್ಲ ಅಂತಿದ್ದಾರೆ. ನಮ್ಮ ಮಾನ್ಯ ಶಾಸಕರು ದಯವಿಟ್ಟು ಅದರ ಬಗ್ಗೆ ಗಮನ ಇಟ್ಟು ನಮ್ಮ ಒಂದು ಈ ಗುರುಗಳ ಒಂದು ಸ್ಮರಣಾರ್ಥ ಅಲ್ಲಿ ಒಂದು ಅವ್ರದ್ದು ಆ ಒಂದು ಭವನನ ನಿರ್ ನಿರ್ಮಾಣ ಮಾಡಕ್ಕೆ, ಮತ್ತೆ ಅದೇ ಭವನದ ಮುಂದೆ ನಮ್ಮ ಗುರುಗಳ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಅವರ ಸ್ಮರಣಾರ್ಥ ನಾವು ಇದನ್ನ ಇದೇ ತರ ಎಷ್ಟು ವರ್ಷಗಳಾದ್ರೂ ಮಾಡ್ಕೊಂಡು ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ನಾವು ಅನ್ಕೊಂತಾ ಇದ್ದೀವಿ. ಶಾಸಕರು ನಮ್ಗೆ ಒಂದ್ ಸ್ವಲ್ಪ ಇದನ್ನ ನಮ್ ಜಾಗಕ್ಕೆ ಅದು ಅನುದಾನದಲ್ಲಿ ಬಿಡುಗಡೆ ಆಗಿತ್ತು, ಆದ್ರೆ ನಾವು ಕಾರಣಾಂತರಗಳಿಂದ ಸುಮ್ಮನೆ ಇದ್ದಿದ್ದಕ್ಕೆ ಇವಾಗ ಅದು ಆ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಜಾಗವನ್ನ ಎಲ್ಲೋ ಇನ್ನೂ ಒಳ್ಳೆ ಜಾಗವನ್ನ, ಸೂಕ್ತ ಜಾಗವನ್ನ ನಮ್ಗೆ ಕಲ್ಪಿಸ್ಕೊಡ್ಬೇಕಂದ್ರೆ ನಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಸರ್ ಅಷ್ಟೇ. ಈಗ ದುರ್ಗಾ ಪ್ರಸಾದ್ ಹೇಳ್ದಂಗೆ ಎಲ್ಲಾ ಕಲಾವಿದರು ಅವರವರ ಸೇವೆ ಮಾಡಿಕೊಂಡು ಆಚೆ ಕಾಣಿಸ್ತಾ ಇಲ್ಲ. ಆದ್ರೆ ಸರ್ಕಾರ ಕಾರ್ಯಕ್ರಮ ಆಗ್ಲಿ, ದೇವರ ಕಾರ್ಯಕ್ರಮ ಎಲ್ಲಾದ್ರಲ್ಲೂ ಮೊದಲು ಮೊದಲು ನಾವಿರ್ಬೇಕು. ನಮ್ಮ ಮಂಗಳವಾದ್ಯ ಇದ್ರೆ ಮಾತ್ರನೇ ಎಲ್ಲಾ ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
ಎಲ್ಲದರಲ್ಲೂ ನಾವು ಮುಂದೆ, ಶುಭ ಕಾರ್ಯದಿಂದ ಹಿಡಿದು ಮದುವೆಯಿಂದ ಹಿಡಿದು ಸಾವುವರೆಗೂ ಎಲ್ಲದರಲ್ಲೂ ನಾವು ಮುಂದೆ.
ಆದ್ರೆ ನಮ್ಗೆ ಸರ್ಕಾರದಿಂದ ಒಳ್ಳೆ ಹೆಚ್ಚು ಸ್ಥಾನಮಾನ ಸಿಗ್ತಾ ಇಲ್ಲ,
ಜಾತಿ ಪದ ಬಂದಾಗ ನಮ್ಮನ್ನ ಹಿಂದೆ ನೋಡ್ತಾರೆ, ಅದು ಹೋಗ್ಬೇಕು ಅನ್ನೋದು ಸರ್ಕಾರಕ್ಕೆ ನಮ್ಮ ಮನವಿ ಸರ್.
ಹಿಂದೆ ಮಾಡ್ತಾರೆ. ಎಲ್ಲರೂ ಸೇವೆ ಮಾಡ್ತೀವಿ ನಾವು.
ಸವಿತಾ ಸಮಾಜ ಏನಿದೆ, ಬೇತಮಂಗಲ ಗ್ರಾಮ ಪಂಚಾಯತಿ ಸತತವಾಗಿ ಆರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಂತೆ ಈ ವರ್ಷನೂ ಸಹ ಸವಿತಾ ಮಹರ್ಷಿಯ ಒಂದು ಜಯಂತಿಯ ಕಾರ್ಯಕ್ರಮಗಳನ್ನು ಪುಷ್ಪಪಲ್ಲಕ್ಕಿಯಲ್ಲಿ ಸಮುದಾಯದ ಎಲ್ಲ ಮುಖಂಡರುಗಳು ಮತ್ತು ಗ್ರಾಮದ ಎಲ್ಲ ಮುಖಂಡರು ಸೇರಿ ಈ ದಿವಸ ನಾವು ಬೇತಮಂಗಲ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಇದಕ್ಕೆ ಬೇತಮಂಗಲ ಗ್ರಾಮಸ್ಥರು ಮತ್ತೆ ಸವಿತಾ ಸಮಾಜ ಬಂಧುಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಎಲ್ಲರಿಗೂ ಒಟ್ಟಾಗಿ ಸೇರಿ ಈ ಒಂದು ಸವಿತಾ ಸಮಾಜ ಬಂಧುಗಳಿಗೆಲ್ಲರಿಗೂ ಗ್ರಾಮ ಪಂಚಾಯತಿ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಪತ್ರಕರ್ತರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರೇ ಮತ್ತು ಆಶಾ ಕಾರ್ಯಕರ್ತರೇ, ಶಿಕ್ಷಕ ಶಿಕ್ಷಕಿಯರೇ ಮತ್ತು ಎಲ್ಲ ಪುಟಾಣಿ ಮಕ್ಕಳೇ, ಏನು ಅಸ್ಪೃಶ್ಯತೆ ಮತ್ತು ಸಮಾನತೆ ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀನಾಥ್ ಅವರು, ನಾಸ್ತಿಕ್ ಶ್ರೀನಾಥ್ ಅವರು ತುಂಬಾ ಅಚ್ಚುಕಟ್ಟಾಗಿ ಒಂದೊಂದಾಗಿ ಇಂಗ್ಲಿಷ್ ಹೇಳಿದ್ದಾರೆ. ಈ ಅಸ್ಪೃಶ್ಯತೆ ಮತ್ತು ಸಮಾನತೆ ಯಾವತ್ತು ನಮ್ಮ ದೇಶದಲ್ಲಿ ಬರುತ್ತೋ ಅವತ್ತು ನಾವೆಲ್ಲರೂ ನೆಮ್ಮದಿಯಾಗಿರ್ತೀವಿ. ಒಬ್ಬರ ಮನಸ್ಸಲ್ಲಿ ಒಬ್ಬರಿಗೆ ಯಾವುದೇ ಒಂದು ಸಂಶಯ ಇರೋದಿಲ್ಲ. ನಾವೆಲ್ಲ ಒಂದು ಅಣ್ಣ ತಮ್ಮಂದ್ರಾಗಿರ್ತೀವಿ. ಇದನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇದನ್ನು ಎಲ್ಲ ಕಡೆನೂ ನಮ್ಮ ಸಂವಿಧಾನ ಅಂದ್ರೆ ಏನು, ನಾವೆಲ್ಲ ಸಮಾನತೆ, ಎಲ್ಲ ಅಸ್ಪೃಶ್ಯತೆಯನ್ನು ತೊಲಗಿಸಿ ಎಲ್ಲರೂ ಒಂದಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕನ್ನಡ ಸರ್ಕಾರ ಇವತ್ತು ಈ ಒಂದು ನಿರ್ಧಾರ ತಗೊಂಡಿರೋದಕ್ಕೆ ನಾವೆಲ್ಲರೂ ಸಹ ಅವರಿಗೆ ನಾವು ಚಿರಋಣಿಯಾಗಿರೋಣ, ನಾವೆಲ್ಲರೂ ಸಮಾನತೆಯಾಗಿರೋಣ ಅಂತ ಹೇಳ್ಬಿಟ್ಟು ನಾನು ಒಂದೆರಡು ಮಾತು ನಾನು ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಮಸ್ಕಾರ. ಈ ಒಂದು ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯನ್ನು ನಮ್ಮ ಸರ್ಕಾರಿ ವತಿಯಿಂದ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಅಷ್ಟೇ, ನಾವು ನಮ್ಮ ಪಿ ಡಿ ಒ ಸಾಹೇಬ್ರು ಇರ್ಬೋದು, ಪ್ರತಿಯೊಂದು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಸುಮಾರು ಒಂದು ವಾರದಿಂದ ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಆಶಾ ಕಾರ್ಯಕರ್ತರಿರ್ಬೋದು, ಸರ್ಕಾರ ಶಾಲೆಗಳಿರ್ಬೋದು, ಖಾಸಗಿ ಶಾಲೆಗಳಿರ್ಬೋದು, ಪ್ರತಿಯೊಬ್ಬರಿಗೂ ಮಾಹಿತಿ ಕೊಟ್ಟು ಇದು ತುಂಬಾ ಅದ್ಭುತವಾಗಿ ನಮ್ಮ ಕಮ್ಮಸಂದ್ರ ಈ ಕಾಂಗಪಲ್ಲಿ ಬಾರ್ಡರ್ ಆದ್ಮೇಲೆ ಅಲ್ಲಿಂದ ರಥವನ್ನು ಬರಮಾಡಿಕೊಂಡು ತುಂಬಾ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಎಪ್ಪತ್ತೈದನೇ ಸಂವಿಧಾನವನ್ನು ಬರಮಾಡಿಕೊಂಡು ನಮ್ಮ ಎಲ್ಲ ಸರ್ಕಾರಿ ಶಾಲೆದವರು ಇರ್ಬೋದು, ಖಾಸಗಿ ಶಾಲೆದವರು ಇರ್ಬೋದು, ಪ್ರತಿಯೊಬ್ಬ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಪ್ರತಿಯೊಬ್ಬರು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಮತ್ತು ನಮ್ಮ ಸ್ಟಾಫ್ ಇರ್ಬೋದು, ಪ್ರತಿಯೊಬ್ಬ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಒಳಪಟ್ಟಿರುವ ಪ್ರತಿಯೊಬ್ಬರು ಮತ್ತೆ ನಮ್ಮ ಎಲ್ಲ ಮುಖಂಡರು ತುಂಬಾ ಬೆಳಗ್ಗೆಯಿಂದನೂ ಎಷ್ಟು ಗಂಟೆಗೆ ಬರ್ತಾರೆ, ಅವಾಗೂ ಇಲ್ಲಿ ಐದು ಗಂಟೆಗೆ ಪ್ರೋಗ್ರಾಮ್ ಇತ್ತು. ಅವಾಗೂ ನಮ್ಮ ಕಮ್ಮಸಂದ್ರ ಗ್ರಾಮಕ್ಕೆ ಬರುವಾಗ ಏಳು ಗಂಟೆ ಆಯ್ತು, ಆರೂವರೆ ಆಯ್ತು. ಅವಾಗೂ ತುಂಬಾ ಉತ್ಸಾಹದಿಂದ ಬರಮಾಡಿಕೊಂಡು ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಇಂದ ಅಲ್ಲಿ ಕೆರೆ, ನಮ್ಮ ಕಮ್ಮಸಂದ್ರ ಗ್ರಾಮದ ಕೆರೆಯಿಂದ ಮತ್ತೆ ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಮುಂದ್ಗಡೆ ಇರೋ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ವಾದ್ಯಗೋಷ್ಠಿಯಿಂದ ನಮ್ಮ ಈ ಒಂದು ಕಮ್ಮಸಂದ್ರದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ, ಕೋಟ್ಲಿಂಗೇಶ್ವರ ಸ್ವಾಮಿ ಮುಂಭಾಗದಲ್ಲಿ ಒಂದು ಅಚ್ಚುಕಟ್ಟಾಗಿ ನಿಧಾನವಾದರೂ ಜನಗಳು ತುಂಬಾ ಆದರಣವಾಗಿ ಇದನ್ನ ತುಂಬಾ ಟೈಮ್ ಆಯ್ತು. ಈಗ ಐದು ಗಂಟೆ ಹೇಳಿರುವಂತದ್ದು ಇವಾಗ ಎಂಟು ಎಂಟೂವರೆ ಆಗ್ತಾ ಇದೆ. ಆವಾಗ ಜನರು ಪ್ರತಿಯೊಬ್ಬರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಗೆ ಧನ್ಯವಾದಗಳು ಹೇಳ್ತಾ, ವಿಶೇಷವಾಗಿ ನಮ್ಮ ಅಧ್ಯಕ್ಷರಿಗಿರ್ಬೋದು, ನಮ್ಮ ಪಿ ಡಿ ಅವರಿಗಿರ್ಬೋದು, ಸರ್ವ ಸದಸ್ಯರಿಗಿರ್ಬೋದು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಪತ್ರಕರ್ತರಿಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ ಜೈ ಭೀಮ್.
ಸಂಜೆ ಸಮಾರಂಭದ ನಮ್ಮ ಭಾರತ ಸಂವಿಧಾನ ಅಂಗೀಕರಿಸಿಕೊ ಅಂಗೀಕರಿಸಿಕೊಂಡ ಎಪ್ಪತ್ತೈದನೇ ವರ್ಷದ ಆಚರಣೆ ಪ್ರಯುಕ್ತ ಏನು ಸಂವಿಧಾನ ಜಾಥೆ ತೆರೆಗೆ ಹಮ್ಮಿಕೊಂಡಿಂದ ಹಮ್ಮಿಕೊಂಡಿದ್ದೀವಿ. ಈ ಜಾಥೆಗೆ ಬಂದಿರುವ ಎಲ್ಲ ನಮ್ಮ ತಹಸೀಲ್ದಾರ್, ದಂಡಾಧಿಕಾರಿ ಅಧಿಕಾರಿಗಳ ವತಿಯಿಂದ ಎಲ್ಲ ಅಧಿಕಾರಿಗಳಿಗೂ ನಾವು ಸ್ವಾಗತ ಕೋರ್ತಾ, ಬಂದಿರುವ ಇಲ್ಲಿ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ, ಎಲ್ಲ ಬಂದಿರುವ ಮುಖಂಡರು ಕೂಡ ಈ ಸಂಜೆ ಸಮಾರಂಭಕ್ಕೆ ಆಗಮಿಸಿದಿರ. ಈ ಸಂವಿಧಾನ ಸಂವಿಧಾನ ಅಂದ್ರೆ ನಮಗೆ ಬರೆದುಕೊಟ್ಟ ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬರಿಗಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ ಆಗಿದೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ನಾವು ತಿಳ್ಕೊಬೇಕಂತ ವಿಷಯ. ದಯಮಾಡಿ ಇದು ಒಬ್ಬೊಬ್ಬರು ಕೂಡ ಅರ್ಥ ಮಾಡಿಕೊಂಡು ನಾವು ಕೂಡ ಅಂಬೇಡ್ಕರ್ ಅವರಂತಹ ಒಂದು ಸಂವಿಧಾನ ಬರೀಬೇಕು. ಮುಂದಿನ ಪೀಳಿಗೆಗೆ ಒಂದು ಎಲ್ಲರೂ ಕೂಡ ಇದು ಮುಂದೆ ಜನ ಜಾಗೃತಿ ಆಗ್ಬೇಕು, ತಿಳುವಳಿಕೆ ಆಗ್ಬೇಕು. ನಾವು ಕೂಡ ಒಂದು ಅಂಬೇಡ್ಕರ್ ಏನು ಬರೆದ್ರು ಅಂತವ್ರಿಗೂ ನಾವು ಒಂದು ರೀತಿಯಲ್ಲಿ ಬೆಳ್ಕೋಬೇಕು ಅಂತ ಒಂದು ಎಲ್ಲರೂ ಕೂಡ ಒಂದು ಮನಸ್ಸಲ್ಲಿ ಇರ್ಕೋಬೇಕು. ನಾವು ಎಲ್ಲರೂ ಸೇರಿ ಈ ಸಂವಿಧಾನ ಜಾಥೆಗೆ ಬಂದಿರುವ ಎಲ್ರಿಗೂ ವಂದಿಸಿ ಈ ನಾಲ್ಕು ಮಾತು ಅವಕಾಶ.
ಸಂವಿಧಾನ ಜಾಗೃತಿ ಜಾಥಾ ಬೇರೆ ಬೇರೆ ತಾಲೂಕುಗಳಲ್ಲಿ ಮುಗಿಸ್ಕೊಂಡು ಇದೀಗ ತಾನೇ ಕೆಜಿಎಫ್ ತಾಲೂಕಿಗೆ ಆಗಮಿಸಿ ಮೊದಲಿಗೆ ಈ ಒಂದು ಪಂಚಾಯಿತಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತಸಕರವಾಗಿರ್ತಕ್ಕಂಥ ವಿಚಾರ. ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಹಾಗೂ ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಎಲ್ಲ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು, ವಿಶೇಷವಾಗಿ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಬಹಳ ಗೌರವಯುತವಾಗಿ ಈ ಒಂದು ಸಂವಿಧಾನ ಜಾಗೃತಿ ರಥವನ್ನ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಮೊದಲಿಗೆ ನಾನು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಭಾರತದ ಪ್ರಜೆಗಳಾಗಿರ್ತಕ್ಕಂಥ ನಾವು ಈಗಾಗಲೇ ನಾವು ಬಹಳಷ್ಟು ಸಂವಿಧಾನ ಪೀಠಿಕೆಯನ್ನ ಮೂರು ನಾಲ್ಕು ಬಾರಿ ಇಲ್ಲಿ ಉಚ್ಚಾರಣೆ ಮಾಡಿದ್ದೇವೆ. ಸಂವಿಧಾನ ಪೀಠಿಕೆನೇ ಹೇಳುತ್ತೆ, ಇಡೀ ಸಂವಿಧಾನದಲ್ಲಿ ಏನಿದೆ ಅಂತಕ್ಕಂಥದ್ದು ನಮಗೆ ಪೀಠಿಕೆಯಲ್ಲೇ ಸಂಕ್ಷಿಪ್ತವಾಗಿ ಎಲ್ಲವನ್ನ ಅರ್ಥ ಮಾಡಿಸ್ತಕ್ಕಂಥ ಆ ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿ ಪೀಠಿಕೆಯನ್ನೆಲ್ಲ ಓದಿದೀವಿ. ಇಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ, ಏನು ಭಾರತ ಸ್ವತಂತ್ರಗೊಂಡ ನಂತರ ಭಾರತಕ್ಕೆ ಒಂದು ಆಡಳಿತವನ್ನು ನಡೆಸಲಿಕ್ಕೆ ಒಂದು ಏಕೀಕೃತವಾಗಿರ್ತಕ್ಕಂಥ ಒಂದು ಕಾನೂನು ಬೇಕಾಗಿತ್ತು. ಆ ಕಾನೂನನ್ನ ಎಲ್ಲಿಂದ ತರಬೇಕು, ಹೇಗ್ ಮಾಡ್ಬೇಕು ಅಂತಕ್ಕಂಥ ಗೊಂದಲದಲ್ಲಿ ಇರ್ಬೇಕಾದ್ರೆ ಮೊದಲಿಗೆ ಕರಡು ರಚನಾ ಸಮಿತಿ, ಸಂವಿಧಾನದ ಕರಡು ರಚನಾ ಸಮಿತಿಯನ್ನ ರಚನೆ ಮಾಡಲಾಗ್ತದೆ. ಅದಕ್ಕೆ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇರ್ತಾರೆ. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇರ್ತಾರೆ. ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮ್ಮ ಭಾರತ ಸರ್ಕಾರ ಸಂವಿಧಾನವನ್ನು ಅಂಗೀಕಾರ ಮಾಡಿಕೊಂಡು ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತು ಅದನ್ನ ಸಮಸ್ತ ನಾಗರಿಕರಿಗೆ ಅದನ್ನ ಜಾರಿಗೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಈಗಾಗ್ಲೇ ಎಲ್ಲ ಹೇಳಿದರೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ, ಬಹಳ ದೀರ್ಘಕಾಲ ಈ ಒಂದು ಸಂವಿಧಾನವನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನನ್ನ ರಚನೆ ಮಾಡಿಕೊಟ್ಟಂತವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಮಾನ್ಯರೇ, ಒಂದು ನಮ್ಮ ದೇಶ ಅಷ್ಟು ಸ ಚಿಕ್ಕ ದೇಶ ಅಲ್ಲ, ಬಹಳ ವಿಶಾಲವಾಗಿರ್ತಕ್ಕಂಥ ವಿಭಿನ್ನ ಸಂಸ್ಕೃತಿಗಳನ್ನ, ವಿಭಿನ್ನ ಭಾಷೆಗಳನ್ನ, ವೈ ವಿವಿಧ ವೈವಿಧ್ಯತೆಯನ್ನ ಒಳಗೊಂಡಿದ್ದಂತಹ ದೇಶ. ಅಂತ ದೇಶಕ್ಕೆ ಒಂದೇ ರೀತಿಯಾಗಿರ್ತಕ್ಕಂಥ ಕಾನೂನನ್ನ ಜಾರಿಗೆ ತರ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಆಗಿತ್ತು ಆ ದಿನಗಳಲ್ಲಿ. ಅಂತಹ ಸಂವಿಧಾನವನ್ನ ಎಲ್ಲರಿಗೂ ಒಪ್ಪಿಕೊಳ್ಳತಕ್ಕಂತಹ, ಎಲ್ಲರಿಗೂ ಅನುಕೂಲವಾಗದಂತಹ ರೀತಿಯಲ್ಲಿ ಕಾನೂನನ್ನ ರಚನೆ ಮಾಡ್ತಕ್ಕಂಥ ಅಷ್ಟು ಸುಲಭ ಆಗಿರ್ಲಿಲ್ಲ. ಅಂತಹ ಸಂವಿಧಾನವನ್ನ ಈ ಒಂದು ದೇಶಕ್ಕೆ ಬೇಕಾಗಿರ್ತಕ್ಕಂಥ ಬಹಳ ಲಿಖಿತವಾಗಿರ್ತಕ್ಕಂಥ, ಬಹಳ ವಿಶಾಲವಾಗಿರ್ತಕ್ಕಂಥ ಈ ಜಗತ್ತಿನ ಅತಿ ದೊಡ್ಡ ಸಂವಿಧಾನವನ್ನ ರಚನೆ ಮಾಡಿದಂತ ಒಂದು ಆ ಅದರ ಹಿನ್ನೆಲೆಯಲ್ಲಿ ಬಹಳ ಶ್ರಮಪಟ್ಟು ಕೆಲಸ ಮಾಡಿದವರಲ್ಲಿ ಮೊದಲಿಗರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಆತ್ಮೀಯರೇ, ನಾವು ಸಂವಿಧಾನವನ್ನ ಬರೀ ಯಾಕೆ ಈ ಒಂದು ಜಾಗೃತಿ ಮೂಡಿಸ್ತಕ್ಕಂಥದ್ದು, ಪ್ರತಿ ಗ್ರಾಮಗಳಿಗೂ ತೆರಳಿ ಈ ಒಂದು ಸಾಮಾನ್ಯ ಜನರಲ್ಲೂ ಕೂಡ ಸಂವಿಧಾನದ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದ ಒಂದು ಪ್ರಮುಖ ಒಂದು ಮಹತ್ವದ ಕೆಲಸ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂದ್ರೆ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಗೊತ್ತು, ಆದ್ರೆ ಆ ಸಂವಿಧಾನ ಜನರ ಅಂದ್ರೆ ಆ ಸಂವಿಧಾನ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ಪ್ರತಿ ಗ್ರಾಮದ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅದನ್ನ ತಿಳಿಸ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಸೊ ಹಾಗಾಗಿ ತಾವೆಲ್ಲ ಏನು ಇಲ್ಲೆಲ್ಲ ಭಾಗವಹಿಸಿದಿರಿ, ತಾವೆಲ್ಲ ಏನು ಕೇಳ್ತಾ ಇದ್ದೀರಿ, ಈ ಒಂದು ನಮ್ಮ ಸಂವಿಧಾನ ಇವತ್ತು ನಾವೆಲ್ಲ ಇವತ್ತು ಗ್ರಾಮ ಪಂಚಾಯತಿಯ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳಾಗಿರ್ಬೋದು, ನಮ್ಮ ಸರ್ಕಾರಿ ನೌಕರರಾಗಿರ್ಬೋದು, ಎಲ್ಲರೂ ಕೂಡ ನಾವು ನಮ್ಮದೇ ಆದ ಒಂದು ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಏನು ಇತಿಮಿತಿಗಳಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮಗೆ ಸಂವಿಧಾನ ಹಾಕೊಟ್ಟಿರ್ತಕ್ಕಂಥ ರೂಪುರೇಷೆನೆ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಸಂವಿಧಾನವನ್ನು ಈಗೇನು ಮಕ್ಕಳು ಸಂವಿಧಾನದ ಬಗ್ಗೆ ಹಾಡನ್ನ ಹೇಳ್ತಕ್ಕಂಥದ್ದು, ಸಂವಿಧಾನದ ಬಗ್ಗೆ ಅವರು ಜಾಗ, ಯಾಕೆಂದ್ರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಅವರೆಲ್ಲ ಸಂವಿಧಾನವನ್ನು ಅರ್ಥ ಮಾಡ್ಕೊಂಡು ಏನು ಮುಂದಿನ ಪೀಳಿಗೆಗೆ ಈ ಸಂವಿಧಾನ ಹಾಗೆ ಅವರನ್ನ ಅರ್ಥ ಮಾಡಿಸುವ ನಿಟ್ಟಿನಲ್ಲಿ ಅದರ ಸಂವಿಧಾನದ ಆಶಯಗಳನ್ನ ಈಡೇರಿಸುವಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕಾಗ್ತದೆ. ಎಲ್ಲ ಎಲ್ಲರಲ್ಲೂ ನನ್ನ ವಿನಂತಿ ಇಷ್ಟೇ, ಸಂವಿಧಾನದ ಆಶಯಗಳೇನಿದೆ, ಸಂವಿಧಾನದ ಆಶೋತ್ತರಗಳೇನಿದೆ, ಅದನ್ನೆಲ್ಲ ಈಡೇರಿಸುವ ನಿಟ್ಟಿನಲ್ಲಿ, ಅದನ್ನ ಪಾಲನೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ.
ನಮ್ಮ ಸಂವಿಧಾನವು ಭಾರತ ದೇಶದಲ್ಲಿ ರಚಿಸಿ ಅದನ್ನು ರೂಪಿಸಿ ಎಪ್ಪತ್ತೈದು ವರ್ಷಗಳನ್ನು ಪೂರ್ಣಗೊಂಡ ಒಂದು ಹಿನ್ನೆಲೆಯಲ್ಲಿ ಈ ದಿನ ನಾವು ಸಂವಿಧಾನ ಜಾಗೃತಿ ಜಾಥಾವನ್ನು ನಾವು ಜಿಲ್ಲೆ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ತಾಲೂ ನಮ್ಮ ಜಿಲ್ಲೆಯಲ್ಲಿ ಆರು ತಾಲೂಕುಗಳಲ್ಲಿ ಹಮ್ಮಿಕೊಂಡು ಈಗ ಐದು ತಾಲೂಕು ಪೂರ್ಣಗೊಂಡು ನೂರ ಐವತ್ತೊಂದು ಗ್ರಾಮ ಪಂಚಾಯತಿಗಳ ಪೈಕಿ ನಮ್ಮ ಹದಿನಾರು ಕೆ ಜಿ ಎಫ್ ತಾಲೂಕಿನ ಹದಿನಾರು ಗ್ರಾಮ ಪಂಚಾಯತಿಗಳನ್ನು ಬಿಟ್ಟು ಇನ್ನೆಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಈಗಾಗಲೇ ಅದನ್ನ ತುಂಬಾ ಎಫೆಕ್ಟಿವ್ ಆಗಿ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿಕೊಂಡು ಈ ಜಾಥಾವನ್ನು ನಾವು ಪೂರ್ಣಗೊಳಿಸಿಕೊಂಡು ಬಂದು ಬಂದಿದ್ದೀವಿ. ಈ ದಿನ ನಾವು ನಮ್ಮ ಕೆ ಜಿ ಎಫ್ ತಾಲೂಕಿನ ಘಟ್ಟಮಾದಮಗಳ ಗ್ರಾಮ ಪಂಚಾಯತಿ ಆ ವ್ಯಾಪ್ತಿಯಲ್ಲಿ ನಾವು ಈ ದಿನ ಮಾಡಿ ಅದನ್ನ ನಾವು ಬರಮಾಡಿಕೊಂಡು ಆದರದಿಂದ ಎಲ್ಲರೂ ಒಂದು ಹಬ್ಬ ಅನ್ನುವ ರೀತಿ ಖಂಡಿತ ಇಲ್ಲಿ ನಾವು ಬಂದಾಗ ನನಗೆ ಹಬ್ಬದ ಹಬ್ಬದ ವಾತಾವರಣನೇ ಕಂಡು ಬಂತು. ಅಷ್ಟು ಖುಷಿಯಾಗಿ ಎಲ್ಲರೂ ಈ ಒಂದು ಜಾಥಾವನ್ನು ನಾವು ಬರಮಾಡಿಕೊಂಡಿದ್ವಿ. ಘಟ್ಟಮಾದ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಇದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ಈ ದಿನ ನಾವು ಏನಕ್ಕೆ ಸಂವಿಧಾನ ಜಾಥಾವನ್ನು ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ, ಪ್ರತಿ ಗ್ರಾಮಗಳಲ್ಲೂ ಪ್ರತಿಯೊಬ್ಬ ಯುವ ಪೀಳಿಗೆಗೆ ಆಗ್ಬೋದು ಅಥವಾ ಎಲ್ಲರಿಗೂ ಆಗ್ಬೋದು ಸಂವಿಧಾನದ ಅರಿವು ಆಗಬೇಕು. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಷ್ಟು ವರ್ಷಗಳು ಕಷ್ಟಪಟ್ಟು ಎಲ್ಲಾ ಜನಗಳಿಗೂ, not only ಅವ್ರಿಗೆ ಇವ್ರಿಗೆ ಆ ವರ್ಗ ಈ ವರ್ಗ ಅಂತಲ್ಲ, ಎಲ್ಲಾ ವರ್ಗದ ಜನರಿಗೂ ಇದು ಅನುಕೂಲ ಆಗ್ಬೇಕು, ಅದರಲ್ಲಿ ಇವರು ಜೀವಿಸ್ಬೇಕು, ಅದರಿಂದ ಇವರು ಏಳಿಗೆ ತಗೋಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ದಿನ ಒಂದು ಸಂವಿಧಾನವನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ. ನಮ್ಮ ಪ್ರಪಂಚದಲ್ಲೇ ನಮ್ಮ ಭಾರತದಲ್ಲಿ ಇರುವಂತ ಒಂದು ಸಂವಿಧಾನವೇ ದೊಡ್ಡದಾದ ಬೃಹತ್ ಗಾತ್ರವಾದ ಒಂದು ಸಂವಿಧಾನ ಇದು. ಈ ಒಂದು ಸಂವಿಧಾನದಡಿಯಲ್ಲಿ ನಾವೆಲ್ಲ ಸಾಕ್ಷಿಗಳಾಗಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಗಾತ್ರದ್ದು ಎಲ್ಲೂ ಇಲ್ಲ ನಮ್ಮ ಪ್ರಪಂಚದಲ್ಲಿ. ಆ ತರ ಒಂದು ಈ ದಿನ ನಾವು ಒಂದು ಸಮಾಜದಲ್ಲಿ ಎಲ್ಲಾ ಗಂಡು ಮಕ್ಕಳಿಗೂ ಸಮನಾಗಿ ಹೆಣ್ಣು ಮಕ್ಕಳನ್ನು ಎಲ್ಲಾ ರಂಗಗಳಲ್ಲೂ ಇದೀವಂತಂದ್ರೆ ಅದು ಬೇರೆ ಯಾವ್ದ್ರಲ್ಲೂ ಅಲ್ಲ, ಸಂವಿಧಾನದಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸಿಕೊಂಡಿದ್ದಕ್ಕೆ ಈ ದಿನ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಆಗಿರೋದು. ಸೊ ಆ ಒಂದು ಸಂವಿಧಾನವನ್ನು ರೂಪಿಸಿರುವ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಆ ಒಂದು ಸಾಕ್ಷಿಯಾಗಿ ದಿನ ನಾವು ಇದೀವಿ ಅನ್ನೋದೇ ನಮ್ಮ ಪುಣ್ಯ ಈ ಭಾರತ ದೇಶದಲ್ಲಿ.
ಮಹಿಳೆಯರೆಲ್ಲ ಪರವಾಗಿ
ಸೊ ಈ ದಿನ ನಾವು ಈ ಒಂದು ಅರಿವು ಕಾರ್ಯಕ್ರಮವನ್ನು ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ, ಆ ಗ್ರಾಮಗಳ ಗ್ರಾಮ ಪಂಚಾಯತಿಗಳು ಎಲ್ಲಾ ಗ್ರಾಮದ ಜನರಿಗೂ ಒಂದು ಅಂಬೇಡ್ಕರ್ ಅವರು ಮತ್ತು ಸಂವಿಧಾನ ರಚಿಸಿರುವ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನೀಡಿರುವ ಆ ಒಂದು ಮಹತ್ವಗಳಾಗ್ಬೋದು ಅಥವಾ ಸಂವಿಧಾನ ಅದರಲ್ಲಿ ನೀಡಿರುವ ಹಕ್ಕುಗಳ ಬಗ್ಗೆ ಯಾವ ರೀತಿ ಹಕ್ಕುಗಳನ್ನು ನಾವು ಪಡೆದುಕೊಳ್ಳಬೇಕು, ಇವೆಲ್ಲದರ ಬಗ್ಗೆ ಒಂದು ಜಾಗೃತಿ ಜಾಥಾವನ್ನು ಇದನ್ನ ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಈ ಸಂವಿಧಾನವನ್ನು ನಾವು ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ಕಷ್ಟಪಟ್ಟು ನಮ್ಮೆಲ್ಲರಿಗೂ ಒಳತಿಗಾಗಿ ರೂಪಿಸಿರುವಂತ ಈ ಒಂದು ಸಂವಿಧಾನವನ್ನು ನಾವು ಅದನ್ನ ಯಾವ ರೀತಿನಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಆಶೋತ್ತರಗಳನ್ನು ಈಡೇರಿಸಬೇಕು. ಅದ ಆ ನಿಟ್ಟಿನಲ್ಲಿ ಈ ದಿನ ನಾವೆಲ್ಲರಿಗೂ ಎಲ್ಲರೂ ನಾವು ಈ ಜಾಗೃತಿ ಜಾಥಾದ ಮೂಲಕ ಅರಿವು ಮೂಡಿಕೊಂಡು ಆ ಸಂವಿಧಾನ ಜಾಥಾ ಒಳಗಡೆ ನಾವೆಲ್ಲ ಕೆಲಸ ನಿರ್ವಹಿಸ್ತೀವಿ ಅಂತ ಈ ದಿನ ನಾವೆಲ್ಲರಿಗೂ ಮಾತು ಕೊಡೋಣ ಸಮಾಜಕ್ಕೆ ಅಂತ ನಾನು ಈ ದಿನ ನಿಮ್ಮನ್ನ ಕೇಳ್ಕೊಳ್ತೇನೆ. ಇಷ್ಟು ಹೊತ್ತಾದ್ರೂ ಎಲ್ಲ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರು ಮತ್ತೆ ನಮ್ಮ ಮೀಡಿಯಾವರಲ್ಲಿ ಸಂವಿಧಾನ ರಚಿಸಿರೋದ್ರ ಬಗ್ಗೆ ಆಗ್ಬೋದು, ಅದರಲ್ಲಿರೋ ಮಹತ್ವ ಮತ್ತು ಹಕ್ಕುಗಳ ಬಗ್ಗೆ ಈಗ ಏನು ನಾವು ಜಾಥಾ ಮಾಡ್ತಾ ಇದ್ವೋ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆ ಒಂದೊಂದು ಗ್ರಾಮ ಪಂಚಾಯತಿಯನ್ನು ಅದರ ಅರಿವು ಮೂಡಿಸುವ ಬಗ್ಗೆ ಒಬ್ಬ ತಜ್ಞರಿಂದ ಒಂದು ಇಪ್ಪತ್ತು ನಿಮಿಷ ಒಂದು ಅರ್ಧ ಗಂಟೆ ಅವ್ರ ಕಡೆಯಿಂದ ಎಲ್ಲರಿಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ಬೇಕು ಅಂತ ಈ ದಿನ ಕೇಳಿದರೆ ಖಂಡಿತ ಸರ್ ನಾಳೆಯಿಂದ ನಾವು, ನಾನು ಆಕ್ಚುಲಿ ಹೇಳಿದೀನಿ ಅದನ್ನ ಒಂಚೂರು ಈಗ ಮಿಸ್ ಆಯ್ತು ಅದು. ನಾಳೆಯಿಂದ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ಆ ಅರಿವು ಜಾಗ ಇದು ಮೂಡಿಸೋದ್ರಲ್ಲಿ ಒಬ್ಬ ತಜ್ಞರನ್ನು ನಾನು ಕೊಡ್ತೇನೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತೇನೆ.
ಸಂಪನ್ಮೂಲ ಸಂಪನ್ Thank you madam, thank you madam.
Bharat ಸಂವಿಧಾನ ರಚನೆಯ ಕುರಿತು ಕೆಲವೊಂದು ಸ್ಪರ್ಧೆಗಳನ್ನ ಏರ್ಪಡಿಸಿದ್ವಿ. ಅದರಲ್ಲಿ ಮೊದಲಿಗೆ ಭಾಷಣ ಸ್ಪರ್ಧೆ ವರ್ಷ ಮೊದಲ ಪ್ರಥಮ ಬಹುಮಾನ.
ಇಲ್ಲ ನೋಡಪ್ಪ.
ವೇದಿಕೆ ಮುಂಭಾಗದಲ್ಲಿ ನಮ್ಮ ಬೆತ್ತ ಸಂಸ್ಥಾಪಕ ಅಧ್ಯಕ್ಷರು, ಸಾಮಾಜಿಕ.
ಬುದ್ಧಿಜೀವಿಗಳ ಮಧ್ಯೆ ಏನಿದು ಜಾಗೃತಿ ಕಾರ್ಯಕ್ರಮ ಅಂದ್ರೆ ಏನು? ಸಂವಿಧಾನದ ಬಗ್ಗೆ ಎಲ್ಲರೂ ಮಾತಾಡಿದ್ರು, ನೀವು ಕೂಡ ಓದ್ಕೊಂಡಿದ್ದೀರ, ಮಾತಾಡೋದ್ರ ಜೊತೆ ನೀವು ಕೂಡ ಓದ್ಕೊಂಡಿದ್ದೀರ. ಸ್ವತಂತ್ರ ಬಂದ ನಂತರ ನಮಗೆ ಯಾವುದು ಸಂವಿಧಾನ ಅಂತ ಇರ್ಲಿಲ್ಲ. ಬ್ರಿಟಿಷರ ಆಳ್ವಿಕೆಯ ನಂತರ ಅಂದ್ರೆ ಬೇರೆ ಬೇರೆ ದೇಶಗಳು ನಮ್ಮನ್ನ ಡಚ್ಚು, ಫ್ರೆಂಚು, ಪೋರ್ಚುಗೀಸರು, ಇಂಗ್ಲಿಷರು, ಇಂಗ್ಲೆಂಡಿಂದ ಬಂದಿರುವಂಥವ್ರು, ಬೇರೆ ಬೇರೆ ಕಂಟ್ರೀಸಿಂದ ಬಂದಿರುವಂಥವ್ರು ಭಾರತನ ಬಹಳ ವರ್ಷಗಳ ಕಾಲ two fifty to three hundred years ಆಳ್ವಿಕೆ ಮಾಡ್ತಾರೆ. ಅಂದ್ರೆ ನಾವು ಶೋಷಿತರಾಗಿರ್ತೀವಿ, ಆಮೇಲೆ ಅವರ ಅವರ ಕೆಳಗಡೆ ಕೆಲಸ ಮಾಡುವಂಥವ್ರು ನಾವಾಗಿರ್ತೀವಿ, ಶೋಷಿತರಾಗಿರ್ತೀವಿ. ಬೇರೆ ದೇಶದಿಂದ ಬಂದಿರುವಂಥವ್ರು ನಮ್ಮ ಮೇಲೆ ಆಳ್ವಿಕೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವರ ಆಡಳಿತ ಬೇರೆ ರೀತಿ ಇರುತ್ತೆ, ಅವ್ರಿಗೆ ಹೆಂಗ್ ಇಷ್ಟ ಬರುತ್ತೋ ಆ ರೀತಿ ಮಾಡ್ತಾರೆ. ಸ್ವತಂತ್ರ ತರೋ ಅಂಥದ್ರಲ್ಲಿ ಯಾರ್ಯಾರ್ದು ಏನು ಅನ್ನುವಂಥದ್ದನ್ನ ನೀವು ನಿಮ್ಮ ಪುಸ್ತಕಗಳಲ್ಲಿ ಓದ್ತಾ ಇರ್ತೀರ. ಸ್ವತಂತ್ರ ಬಂದಿದ ತಕ್ಷಣ ದೇಶ ಮುಂದುವರಿಯಲ್ಲ. ಸ್ವತಂತ್ರ ಬಂದ ತಕ್ಷಣ ನಮ್ ದೇಶ ಮುಂದುವರಿಬೇಕಂದ್ರೆ ನಮ್ಗೆ ಒಂದು ಕಾನೂನು ಬೇಕು, ರೀತಿ ನೀತಿ ಬೇಕು, ವಿಚಾರಗಳು ಬೇಕು ಅನ್ನುವಂಥದ್ದು ಒಂದು ಆಲೋಚನೆ ಬರುತ್ತೆ. ಯಾರು ಸ್ವತಂತ್ರ ಸಂಗ್ರಾಮಕ್ಕೆ ಲಕ್ಷಾಂತರ ಜನ ಹೆಣ್ಮಕ್ಳಿರ್ಬೋದು, ಕುಟುಂಬ ಬಿಟ್ಟು ರೈತರಿರ್ಬೋದು, ಮತ್ತೆ ಸಂಘಟನೆಯವ್ರಿರ್ಬೋದು, ಬಹಳ ಜನ ಸ್ವತಂತ್ರ ಸಂಗ್ರಾಮಕ್ಕೆ ತಮ್ಮ ಜೀವನನ ಮುಡುಪಾಗಿಟ್ಟಿದ್ದಾರೆ, ಜೈಲ್ವಾಸ ಅನ್ಮ ಅನ್ ಅನುಭವಿಸಿದ್ದಾರೆ, ಉಪವಾಸ ಇದ್ದಾರೆ ಜೈಲಲ್ಲೂ ಕೂಡ. ನಮಗೆ ಸ್ವತಂತ್ರ ಕೊಡಿ, ನಮ್ ದೇಶಕ್ಕೆ ಸ್ವತಂತ್ರ ಕೊಡಿ, ಮುಂದಿನ ಪೀಳಿಗೆಗೆ ಸ್ವತಂತ್ರ ಕೊಡಿ ಅಂತ ಉಪವಾಸ ಇದ್ದು ಪ್ರಾಣ ತಕ್ಕೊಂಡಿರೋರು ಕೂಡ ಇದ್ದಾರೆ. ಸ್ವತಂತ್ರ ಸುಮ್ಮನೆ ಸಿಕ್ಲಲ್ಲ. ಬ್ರಿಟಿಷರ ದರ್ಪಕ್ಕೆ ಎಷ್ಟೋ ಕೋಟ್ಯಾಂತರ ಲಕ್ಷಾಂತರ ದೇಶ ಪ್ರೇಮಿಗಳ ಬಲಿ, ಬಲಿದಾನ, ರಕ್ತದಾನ, ನಿಸ್ವಾರ್ಥ ಸೇವೆ ಇವೆಲ್ಲ ಕೂಡ ಅಡಗಿದೆ ಅನ್ನುವಂಥ ಸತ್ಯ ತಿಳಿಸ್ಬೇಕು ಅಂದ್ರೆ ಅದು ಸಂವಿಧಾನದ ರೂಪದಲ್ಲೇ ಮಾತ್ರ ಸತ್ಯ ತಿಳಿಸಕ್ಕಾಗತ್ತೆ. ಎಲ್ಲ ಗ್ರಂಥಗಳಿಗಿಂತ ಪವಿತ್ರವಾಗಿರುವಂಥದ್ದು ಸಂವಿಧಾನ, ಕಾನ್ಸ್ಟಿಟ್ಯೂಷನ್. ಎಲ್ಲ ಗ್ರಂಥಗಳಿಗಿಂತ ಪವಿತ್ರವಾಗಿರುವಂಥದ್ದು ಸಂವಿಧಾನ, ಕಾನ್ಸ್ಟಿಟ್ಯೂಷನ್. ಯಾಕೆ ಅಂತ ಒಂದೇ ಒಂದು ಚಿಕ್ಕ ವಿಚಾರ ಹೇಳ್ತೀನಿ. ನಾನು ಮುಸ್ಲಿಂ ಇರ್ಲಿ, ನಾನು ಹಿಂದೂ ಇರ್ಲಿ, ನಾನು ಕ್ರಿಶ್ಚಿಯನ್ ಇರ್ಲಿ, ಶಾಲೆ ಅಂತ ಜ್ಞಾನ ದೇಗುಲ ಹತ್ರ ಬಂದಾಗ ನಮ್ಮನ್ನೆಲ್ಲ ಒಂದೇ ಚೇರ್ ಪಕ್ಕ ಅಕ್ಕ ಪಕ್ಕ ಕೂರಿಸ್ತಾರೆ. ಯಾಕೆ? ಆ ಭ್ರಾತೃತ್ವ ಇರ್ಲಿ, ಆ ಆ ಒಂದು ರಿಲೇಶನ್ಶಿಪ್ನ ಕಲಿಸ್ತಾರೆ. ಧರ್ಮಗಳನ್ನ ಕಾಪಾಡಬೇಕು, ಗೌರವಿಸ್ಬೇಕು. ಆದ್ರೆ ಸಂವಿಧಾನ ಅಂತ ಬಂದಾಗ ನಾವೆಲ್ಲರೂ ಸಮಾನರು, ಮೇಲು ಕೀಳು, ನೀನ್ ಆ ಧರ್ಮ ಈ ಧರ್ಮ ಭೇದ ಭಾವನ ದೂರ ಮಾಡುವಂಥದ್ದೇ ಸಂವಿಧಾನ.
ಭೇದ ಭಾವ ಭೇದ ಭಾವ ಮಕ್ಕಳಲ್ಲಿ ಬರಬಾರ್ದು, ಹುಟ್ಟುವ ಮಕ್ಕಳಲ್ಲಿ ಭೇದ ಭಾವ ಬರಬಾರ್ದು, ಬೆಳೆಯುವ ಮಕ್ಕಳಲ್ಲಿ ಬೆಳೆಯುವಂಥ ವ್ಯವಸ್ಥೆಯಲ್ಲಿ ಭೇದ ಭಾವ ಮಕ್ಕಳಲ್ಲಿ ಕಲಿಸ್ಬಾರ್ದು ಅಂದ್ಬಿಟ್ಟು ನಾನು ಯಾವುದೇ ಧರ್ಮ ಇರಲಿ, ನನ್ನ ಯಾವುದೇ ಜಾತಿ ಇರಲಿ, ಮೇಲ್ ಜಾತಿನೋ ಕೀಳ್ ಜಾತಿನೋ, ನನಗೆ ಅನುಕೂಲವಾಗಿದ್ದೀನೋ ಅನಾನುಕೂಲವಾಗಿದ್ದೀನೋ, ನನ್ನ ತಂದೆ ಕೂಲಿಗೆ ಹೋಗ್ತಾರೋ, ರೈತರು, ಇಂಜಿನಿಯರು, ಡಾಕ್ಟ್ರು, ಎಸ್ ಪಿನೋ, ಲಾಯರು, ಅದೆಲ್ಲ ಬೇಕಾಗಿಲ್ಲ. ಆದರೆ ಒಂದೇ ಒಂದು ವೇದಿಕೆಯಲ್ಲಿ ಮಕ್ಕಳನ್ನ ಕೂರಿಸಿ ಆ ಆ ಸಂವಿಧಾನ ಕೊಟ್ಟಿರುವಂಥ ಮಾರ್ಗದರ್ಶನ ನಮಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.